ಜೈ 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 ಹಿಂದೆ ಬರ ಜೈ. ಬಾ ಬಾ ಹಿಂದೆ ಬರ ಹಿಂದೆ ಬರ.
ಮುಂದಕ್ಕೆ ಹೊರಟೋಗ್ಬಿಟ್ಟಿದ್ಯಲ್ಲಪ್ಪ, ಹಿಂದ್ಗಡೆ ಬಾ, ವೈಡಿಂದ.
ನಮಸ್ಕಾರ ನಮಸ್ಕಾರ. ಫುಲ್ ಸ್ಟ್ರೆಂತ್ ಇದೆ.
ಬೇಕಾ?
ಮೈಸೂರಿಗೆ ಬೇರೆ ಕಾರ್ಯನಿಮಿತ್ತ ಬಂದಿದೆ. ಬಹಳ ಖುಷಿ ಆಯ್ತು. ಇಲ್ಲಿ ಕೆಲಸ ಎಲ್ಲ ಮಾಡ್ತಾರೆ ಕಚೇರಿ.
ಸರ್ ಬನ್ನಿ ಸರ್, ಸರ್ ಒಳಗಡೆ. ನಾ ಒಂದ್ಸಲ ನಿಮ್ ಜೊತೆ ಮಾತಾಡಿದ್ದೆ ಸರ್. ಯಾರೊಬ್ಬ ಬೆಂಗಳೂರು ಪರಿಚಯ ನಿಮ್ಮ ಹತ್ರ ಮಾತಾಡಿ ನಂಬರ್ ನೀವು ನನ್ನ ಸೇವ್ ಮಾಡ್ಕೊಂಡಿದ್ದೀರ ನೋಡಿ ಸರ್. Double nine eight zero.
Corporator first ಆದಾಗಿಂದಲೂ ಜೊತೆಲಿದ್ದೀವಿ.
Open ಮಾಡು.
ಓಪನ್ ಮಾಡಪ್ಪ, ಇಲ್ಲಿ ಕೊಡು.
ಅದೆಲ್ಲ
ಇನ್ನೊಂದಷ್ಟು ಚೇರ್ಗಳು ತಂದು ಮಹೇಶ್ ಅವ್ರ ಕರಿ.
ಕೇಬಲ್ ಮಹೇಶ್ ಅಂತ ಕರಿ.
ಏನಪ್ಪ, ಎಲ್ಲ ರೆಡಿ ಆಯ್ತಾ?
Almost clear.
ಆ ಇವ್ರು ಬರ್ತಾರೆ.
ನೀವು ನಿಮ್ದೊಂದು ಇಪ್ಪತ್ತು ನಿಮಿಷ ಭಾಷಣ, ಜಗದೀಶ್ ಹಿರೇಮನಿಂದ ಒಂದು ಇಪ್ಪತ್ತು ನಿಮಿಷ, ಯೋಗಿ ಇಷ್ಟು ಮಾಡ್ಬೋದು. ಆಮೇಲೆ ಫ್ಲಾಗ್ ಹಾಸ್ಟ್ ಮಾಡಿ ಹೋಗೋದು ಬಂದ್ರೆ.
ಹನ್ನೆರಡು
ನೂರ ಎಂಬತ್ತೆಂಟು ಜನ ಹೊರಟ್ರು ಇಲ್ಲಿಂದವ ರಾತ್ರಿ.
ರಾತ್ರಿ
ಏನು ಕಾರ್ಯಕ್ರಮ ಮಾಡೋದು?
ಅವ್ರ ಅವ್ರ ಟ್ರೈನ್ ಸೇಮ್ ಹೋಯ್ತು ಸಂಘದಿಂದ ಪಟ್ಟಿ ಮಾ
ಇದೆ ಸೇಮ್.
ಬರೀ ಇನ್ನೂರ ಎಂಬತ್ತು ಜನಕ್ಕೆ ಒಂದು ಟ್ರೈನ್ ಆಯ್ತಾ?
ಇಲ್ಲ, ಅವ್ರು ಸೌ ಇಡೀ ಸೌತ್ ಕರ್ನಾಟಕಕ್ಕೆ ಒಂದು ಟ್ರೈನು, ಹದಿನಾಲ್ಕು ಜಿಲ್ಲೆ.
Thank you sir. ಎಲ್ಲರೂ ತಾವು ಬ್ಯುಸಿಗಿದ್ದೀರಾ, ಸೊ ಎಲ್ಲ ಡಿಸ್ಟರ್ಬ್ ಮಾಡಿದ್ರೆ.
ಆಯ್ತು ಆಯ್ತು ಆಯ್ತು.
ಮ- ಮೈಸೂರು ಜಿಲ್ಲೆ ಎಲ್ಲ ಪತ್ರಕರ್ತರಿಗೂ ರಾಜೇಂದ್ರ ಭವನ್ ಒಳಗೆ ನಮ್ಮ ಬಿ ಜೆ ಪಿ ಕಚೇರಿಯಲ್ಲಿ ಪ್ರೀತಿಯ ನಮಸ್ಕಾರ ಹಾಗೂ ಸ್ವಾಗತ. ಇದು ಇವತ್ತು ನನ್ನ ಪ್ರಥಮ ಭೇಟಿ ಬಿ ಜೆ ಪಿ ಕಚೇರಿಗೆ. ಹಲವಾರು ಬಾರಿ ಮ್, ಖಾಸಗಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದೆ ಅಲ್ಲಿಗೆ. ಇವತ್ತು ಕೆಲವು ಮ, ನ- ನಮ್ಮ ಮ, ಕಾರ್ಯಕರ್ತರು ಮತ್ತು ಕೆಲವು ಮಿತ್ರರು ಅವ್ರ ಜೊತೆ ಸಣ್ಣ ಸಣ್ಣ ಗ್ರೂಪಲ್ಲಿ ಒಂದು ಭೇಟಿ ಮಾಡೋ ಕಾರ್ಯಕ್ರಮ ಆಯಿತು. ಎಲ್ಲ ಮುಕ್ತಾಯ ಮಾಡಿ ಹೋಗ್ತಾ ಇವತ್ತು ಕಚೇರಿಗೆ ಬಂದು ನಮ್ಮೆಲ್ರಿಗೂ ನಮಸ್ಕಾರ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಅಲ್ಲಿಗೆ. ಆ, ಮ್, ರಾಜ್ಯದಲ್ಲಿ ಇವತ್ತು ಮುಖ್ಯವಾಗಿರೋ ಘಟನೆ ಏನಂದರೆ, ನಿನ್ನೆ ತಾನೇ ಆಯವ್ಯಯ ಮಂಡನೆ ಆಗಿದೆ. ಮತ್ತು ಮೈಸೂರಿಗೆ ಏನಂತದ್ದು ಏನು ಏನೂ ಸಿಗಲಿಲ್ಲ. ರಾಜ್ಯ ಬಡ್ಜೆಟ್ ಬಗ್ಗೆ ಇವತ್ತು ಅದೆಲ್ಲಕ್ಕಿಂತ ಮುಖ್ಯವಾದ ವಿಷಯ ಅದೇ ಇರೋದ್ರಿಂದ ಭಾಳ ನಿರೀಕ್ಷೆ ಆಯಿತು, ಮೈಸೂರಿಗೆ ಏನಾದರೂ ಒಂದು ಬಿಗ್ ಟಿಕೆಟ್ ಪ್ರಾಜೆಕ್ಟ್ ಸಿಗತ್ತೆ ಅಂತ. ಯಾವುದೋ ದೊಡ್ಡ ಇನ್ವೆಸ್ಟ್ಮೆಂಟ್ ಸಿಗಲಿಲ್ಲ. ಮತ್ತು ನಾವು ನೋಡಿರೋದೇನೆಂದರೆ ರೆವೆನ್ಯೂ ಅಕೌಂಟಲ್ಲಿನೇ ಡೆಫಿಸಿಟ್ ಬಂದಿದೆ. ರೆವೆನ್ಯೂ ಅಕೌಂಟಲ್ಲಿ ಡೆಫಿಸಿಟ್ ಬರುವಂಥದ್ದು it is not good economics. Capital ಅಕೌಂಟಲ್ಲಿ ಡೆಫಿಸಿಟ್ ಬರಬೇಕು ಅಂತ ಕೆಲವರು ಭಾಳ ಜನ ಟೀಕೆ ಮಾಡ್ತಾರೆ, ಸಾಲ ಜಾಸ್ತಿ ಮಾಡಿದಿರಂತ. ಆ್ಯಕ್ಚುಲಿ ಸಾಲ ಮಾಡಬೇಕು. ಆ್ಯಕ್ಚುಲಿ ಇವ್ರು ಕಮ್ಮಿ ಸಾಲ ಮಾಡಿದ್ದಾರೆ. ಸಾಲ ಮಾಡಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಸಾಲ ಮಾಡಬೇಕಾಗಿತ್ತು. ಏನಾದರೂ ಒಂದು ಮೇಜರ್ ಪ್ರಾಜೆಕ್ಟ್, ಫಾರ್ ಎಕ್ಸಾಂಪಲ್ ಇವಾಗ ಮೈಸೂರಿನಲ್ಲಿ ನೀವು ಕಣ್ಣಾರೆ ನೋಡುವಂಥದ್ದು ಎಲ್ಲಕ್ಕಿಂತ ಬಿಗ್ಗೆಸ್ಟ್ ಡಿಮಾಂಡ್ ಅಂದರೆ ನಿಮಗೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಹತ್ರ ಒಂದು ಫ್ಲೈಓವರ್ ಅವಶ್ಯಕತೆ ಇರೋದು. ಅದ್ರ ಬಗ್ಗೆ ಏನು ಡಿ ಪಿ ಆರ್ ಅವ್ರು ಮಾಡಿದಾರೋ ಗೊತ್ತಿಲ್ಲ, ಏನು ಚಿಂತನೆ ಇರಲಿಲ್ಲ ಅದದ್ದು. ಮತ್ತು ಟೂರಿಸ್ಟ್ ಹಬ್ ಆ ಕಡೆ ಎಲ್ಲ ಮಾಡಿದ್ದಾರೆ, ಬಟ್ ಅಟ್ರ್ಯಾಕ್ಟ್ ಮಾಡೋದು ಟೂರಿಸ್ಟ್ ಮೈಸೂರಿಗೆ ಟೂರಿಸ್ಟ್ ಮಾಡ್ತದೆ. ಮತ್ತು ಏನಾದರೂ ಒಂದು ಡೆಡಿಕೇಟೆಡ್ ಆಗಿ ಸೆಕ್ಟರ್ ವೈಸ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ, ಈ ಸೆಕ್ಟರ್ಗೆ ನಾವು ಪುಷ್ ಕೊಡ್ತೀವಂತ ಅದು ಕಾಣ್ತಾ ಇಲ್ಲ. ಐವತ್ತೈದು ಸಾವಿರ ಕೋಟಿ ಬಿಡಿ, ಅವರು ಏನು ಮೂರು ಲಕ್ಷ ಎಪ್ಪತ್ತ ಸಾವಿರ ಕೋಟಿದು ಬಡ್ಜೆಟಲ್ಲಿ ಐವತ್ತೈದು ಸಾವಿರ ಕೋಟಿ ಇರೋದು ಇದಕ್ಕೆ ನಿಮಗೆ ಡೆವಲಪ್ಮೆಂಟ್ಗೆ ಅಂತ ಅವರು ಹಾಕಿದ್ದಾರೆ. ಉಳಿದಿದ್ದು ದುಡ್ಡಿದಲ್ಲ, ಅದರ ಬಗ್ಗೆ ನಾವು ಹೆಚ್ಚಿಗೆ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅದು ಒಂದು ಆ, ತ್ರಿಕೋಣದಲ್ಲಿದೆ. ಅದು ಅದು ಅವ್ರದ್ದು ಗ್ಯಾರಂಟಿ ಸ್ಕೀಮ್ಸ್ಗೆ ಏನು ಅವ್ರು ಮಾಡ್ಕೊಂಡಿದ್ದಾರೆ ಅದು ಅದರಲ್ಲಿ ಅದು ಹೋಗುತ್ತೆ. ಎರಡನೇದು ಸಾಲ ತೀರಿಸುವಂಥ ಅಮೌಂಟ್ಗೆ ಅದು ಹೋಗುತ್ತೆ ಅದು, ಮತ್ತು ಸಂಬಳ ಇತ್ಯಾದಿಗಳಿಗೆ ಹೋಗುತ್ತೆ. ಸೊ ಅದರಿಂದ ನಿಮಗೆ ಕೇವಲ ಆ, ಆ, ಗಾಡಿ ಐಡ್ಲಿಂಗ್ ಅಂತಾರಲ್ಲ, I idling ಸಲುವಾಗಿ ಗಾಡಿ ಇಂಜಿ ಇಂಜಿನ್ ಆನ್ ಇಟ್ಕೊಳ್ಳೋಕ್ಕಷ್ಟೇ ಇದೆ. ಬಟ್ ಗಾಡಿ ಮುಂದೆ ಹೋಗಬೇಕು, ಚಾಲನೆಗೆ ಬರಬೇಕು ಅಂದರೆ ನಿಮಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ಬರೀ ಐವತ್ತೈದು ಸಾವಿರ ಕೋಟಿ ಇದೆ. ಅದು ಚಿಕ್ಕ ಚಿಕ್ಕ ಪ್ರಾಜೆಕ್ಟು ಕರಾವಳಿ ಕಡೆ ಕಡೆ ಮಾಡಿದರೆ ಒಳ್ಳೆಯದು. ಬಟ್ ಇಂಟೀರಿಯರ್ ಕರ್ನಾಟಕ ಇರಲಿ, ಮೈಸೂರು ಕಡೆ ಇರೋದಿರಲಿ, ಅಂಥದ್ದು ನಿಮಗೆ ಯಾವುದೋ ಬರೆದಿರೋದು it's very disappointing. ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ, ನಾನೇನಾದರೂ ನನಗೆ ಅಂದ್ರೆ ಆ ಜವಾಬ್ದಾರಿ ಇದ್ದಿದ್ರೆ ನಾಲ್ಕು ಲಕ್ಷ ಕೋಟಿ ಮೇಲೆ ನಾವು ಬಡ್ಜೆಟ್ ಇಡ್ಬೋದಾಗಿತ್ತು ನಾವು. ಆ್ಯಂಡ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಲೋನ್ ತೊಗೊಳ್ಳಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಲೋನ್ ತೊಗೊಂಡ್ರೆ ಫ್ಯೂಚರ್ಗೆ ಅಸೆಟ್ ಆಗುತ್ತೆ. ಸೊ ನಾಲ್ಕು ಬಡ್ಜೆಟಲ್ಲಿ ಎಂಬತ್ತು ಸಾವಿರ ಕೋಟಿ ಸಾಲ ಮಾಡಿದಾರ, ಅದ್ರಲ್ಲಿ ಖರ್ಚು ಮಾಡಿದ್ದಾನೆ ನಲ್ವತ್ತು ಸಾವಿರ ಕೋಟಿ ಎಷ್ಟೇ ಖರ್ಚು ಮಾಡಿದ್ದಾರೆ. ಅಂದರೆ ಪಾಪ ಮಾನ್ಯ ಮುಖ್ಯಮಂತ್ರಿಗಳು ಮೂರುವರೆ ತಾಸು ನಿಂತು ಮಾತಾಡಿದಾರಲ್ಲ, ಅದೇ ರೀತಿಯಾಗಿ ಬೇರೆಯವರು ಕೂಡ ಕೆಲಸ ಮಾಡಬೇಕಲ್ಲ, ಆ ಕೆಲಸ ಕಾಣೋದು ಕಮ್ಮಿ. ಸೊ ಮುಖ್ಯವಾಗಿ ಹೇಳೋದಾದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ನೀವು ಧೈರ್ಯ ಮಾಡಿಲ್ಲ, ಬರೀ ಚಿಲ್ಲರೆ ಕಾಸು ಎಣ್ಸೋದ್ರಲ್ಲಾಯಿತು, ನೋಟ್ಗಳ ಬಗ್ಗೆ ಗಮನ ಇರಲಿಲ್ಲ. ಮೈನ್
ಟೂರಿಸಂ ಅಥಾರಿಟಿ ಕೊಡೋದು ಪ್ರಪೋಸಲ್ ಇತ್ತು, ಬಹುಶಃ ಅದು ಆಗುತ್ತೆ ಅಂತ ಏನಾದ್ರು ಅನುಕೂಲ ಆಗುತ್ತೆ. ಫಿಲಂ ಸಿಟಿ
ಮೈಸೂರು ನಗರದಲ್ಲಿ ನಾಲ್ಕು ಸ್ವಚ್ಛವಾಗಿರೋ ಮಹಿಳೆಯರಿಗೆ ಹೋ ಯೋಗ್ಯ ಹೋಗುವಂಥ ಸ್ವ ಶೌಚಾಲಯ ತೋರಿಸ್ಬಿಡ್ಲಿ. That is the first test. ನಿಮಗೆ ಶೌಚಾಲಯ ಸರಿಗಿದ್ರೆ ಟೂರಿಸಮ್ ಕರೆಕ್ಟಾಗಿರ್ತದೆ. ಸೊ ಬೇರೆ ಪ್ರತಿಭೆಗಳೆಲ್ಲ ಮೈಸೂರಲ್ಲಿದೆ, ಮತ್ತು ಆಡಳಿತ ಕಡೆಯಿಂದ ನಿಮಗೆ ಏನು ಕೊಡಬೇಕಾಗಿದೆಲ್ಲ ಅದು ಭಾಳ ಮುಖ್ಯವಾದದ್ದು. ವಿಶೇಷವಾಗಿ ಶೌಚಾಲಯ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇರಲಿ ಇತ್ಯಾದಿಗಳ ಬಗ್ಗೆ ಏನು ಪುಷ್ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಮೈಸೂರು ಕಡೆಯವರು ಎಲೆಕ್ಷನ್ ದೃಷ್ಟಿಯಿಂದ ಏನಾದರೂ ಇಲ್ಲಿ ಮಾಡ್ತಾರೆ ಅಂತ, ಬಟ್ ಏನು ಕಂಡು ಬಂದಿಲ್ಲ.
ಸರ್, ಈಗ ನಿಮ್ಮದೇ ಪಕ್ಷದ ಜನಾರ್ದನ್ ರೆಡ್ಡಿ ಮತ್ತೆ ಎಸ್ ಟಿ ಸೋಮಶೇಖರ್ ಒಳ್ಳೆ ಬಜೆಟ್ ಕೊಟ್ಟಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸ್ತಾರೆ.
ಅದಕ್ಕೆ ಅವ್ರು ಅವ್ರು ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಅವ್ರು ಕೊಟ್ಟಿದ್ದಾರೆ. ಅವರು ನಾನು ನನ್ನ as a student of economics ನನ್ನ ಅಭಿಪ್ರಾಯ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾಕೆಂದರೆ it is a disappointing because first ಇವರು ಹಾಕಿರೋ budget challenging for administration, administration ನಿಭಾಯಿಸೋಕ್ಕಾಗಲ್ಲ. ಎರಡನೇದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ಏನು ಪ್ರಾಮಿಸ್ ತೋರಿಸಿಲ್ಲ.
ಓಕೆ ಸರ್, ಈಗ ಎಂ ಪಿ ಚುನಾವಣೆ ಆಕಾಂಕ್ಷಿ ಆಗಿದ್ರೆ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಈಗ ತಾವು ಯಾವ ರೀತಿ ಸಿದ್ಧತೆಗಳು ಮಾಡ್ಕೊತಾ ಇದ್ದಾರೆ, ಏನು ಕಾರ್ಯಕರ್ತರ ಭೇಟಿ
ಇನ್ನೂ ಆಕಾಂಕ್ಷೆ ಆಗಿಲ್ಲ, ಇನ್ನೂ ಆಕಾಂಕ್ಷೆ ಆಗಬೇಕು. ಇನ್ನು ಅಧ್ಯಕ್ಷ ಇನ್ನು ಅಧ್ಯಕ್ಷ ಇನ್ನು ಅದು ಇನ್ನು ಅಧ್ಯಕ್ಷರಿಗೆ
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಮೈಸೂರು ಭೇಟಿ ಜಾಸ್ತಿ ಆಗಿದೆ
ಇಲ್ಲ. ಇವತ್ತು ಬೇರೆ ಬೇರೆ ಒಂದು ಕಾರ್ಯಕ್ರಮ, ಎರಡು ಮೂರು ಕಾರ್ಯಕ್ರಮ ಇತ್ತು ಬೆಳಗಿಂದನೇ, ಬೇರೆ ಬೇರೆ ಕಾರ್ಯಕ್ರಮಗಳಿತ್ತು ಅಲ್ಲಿಗೆ. ಸೊ ಅದಕ್ಕೆ ನಾನು ಬಂದಿದ್ದೇನೆ ಅಲ್ಲಿಗೆ.
ಅಲ್ಲ, ದೊಡ್ಡ ದೊಡ್ಡ ಕಾರ್ಯಕ್ರಮ ಸಮಾವೇಶ ಏನಾದ್ರು ಮಾಡ್ತಾರೆ ಹೇಗೆ ಅಂತ?
ಇನ್ನು ಸದ್ಯಕ್ಕೆ ಪ್ಲ್ಯಾನ್ ಮಾಡಿಲ್ಲ, ಮಾಡ್ತೀನಿ. ಅದಕ್ಕೆ ಮಾಡಿಬಿಟ್ಟು ಮಾಡೋದಿದೆ.
ಸ್ಥಳೀಯ ನಾಯಕರು ಭೇಟಿ ಮಾಡಿದಾರ
ಕೆಲವರು ಏನಂತೀರಿ ನೀವು, ಕೆಳ ಹಂತದ ಗ್ರಾಸ್ ರೂಟ್ ನಾಯಕರು, ಕೆಲವು ಸಮುದಾಯದ ಮುಖಂಡರ ಜೊತೆ ಎಲ್ಲ ಮಾತನಾಡ್ತಾ ಇದ್ದೀನಿ.
ಭಾಸ್ಕರ್ ಅವರ ತ ಪ್ರಯತ್ನ ಎಲ್ಲೋ ಒಂದ್ ಕಡೆ ತಡವಾಯ್ತು ಅಂತ ಸರ್. ಈಗ ದಿಢೀರ್ನೆ ಚುನಾವಣೆ ಈಗ ಬಂದ್ಬಿಟ್ಟಿದೆ,
ಕೊನೆ ಹಂತದಲ್ಲಿ
ಚುನಾವಣೆ ಯಾವಾಗಲೂ ಹಾಗೆ, ಪ್ರಯತ್ನನೂ ಹಾಗೆ ಇರುತ್ತೆ ಅಲ್ಲಿಗೆ.
ಪ್ರಯತ್ನ ಸ್ವಲ್ಪ ಬೇಗ ಮಾಡಬೇಕಿತ್ತು.
ಪ್ರಯತ್ನ ಇಲ್ಲ, ಎಲ್ಲದಕ್ಕೂ ಒಂದು ಸಮಯ ಅಂತ ಇದೇ ಇರುತ್ತೆ ಅಲ್ಲಿಗೆ, how to carry it out ಅಂತ ಬರ್ತಾರೆ. ಬಟ್ ಪಕ್ಷ ದೊಡ್ಡದು, ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲರೂ ಬಿಟ್ಟಿರೋದು. ಆಕಾಂಕ್ಷಿಗಳೆಲ್ಲರೂ ಭಾಳ ಜನ ಆಗ್ಬೋದು, ಬಟ್ ಪಕ್ಷ ತಮ್ಮದೇ ಆದ ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಮೂಲಕ ಪಕ್ಷ ತೀರ್ಮಾನ ಮಾಡುತ್ತೆ.
ಸರ್, ವಿಶ್ವಾಸ ಇದೆಯಾ ಸರ್ ಹೈಕಮಾಂಡ್ ನಿಮ್ಗೆ ಟಿಕೆಟ್ ಆಗುತ್ತೆ ಅನ್ನೋ ಒಂದು?
ಯಾಕಿಲ್ಲ, ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ಅದಕ್ಕೆ ತಾನೇ ಇಲ್ಲಿ ತನಕ ನಾನು ಬಂದಿದ್ದೀನಿ. ಇಲ್ಲಿ ವಿಶ್ವಾಸನೇ ಇಲ್ಲ ಅಂದರೆ ಯಾಕೆ? We all live on hope ತಾನೆ, ಹೋಪ್ ಇದ್ರೆ ತಾನೇ ಬರೋದು.
ಅಲ್ಲ, ಈಗ ಪ್ರಬಲ ಆಕಾಂಕ್ಷಿಗಳ ನಡುವೆ ಗಿಟ್ಟಿಸ್ಕೊಳ್ತೀನಿ ಅಂತ
ಹಾಂ ಹೌದು,
ಈಗ ಈಗ
ವಿಶ್ವಾಸ
ಆಯಿತು.
ಆಲ್ರೆಡಿ ಸಿಟ್ಟಿಂಗ್ ಎಂ ಪಿ
ಕೊನೆಗೆ see decision is left to the high command ಅವ್ರದ್ದೆ. ನಾವು ಮುಂಚೆಯಿಂದನೇ ನಾವು ವೀಕ್ ಅನ್ಕೊ ಅನ್ಕೊಂಡ್ಬಿಟ್ರೆ ಹೆಂಗಂತ, ಎಲ್ಲ ರೀತಿಯ ಅರ್ಹತೆ ಇದೆ ನಮಗೆ, ಕನ್ಸಿಡರ್ ಮಾಡಿ ಅಂತ ನಾವು ಕೇಳೋದು. ಬಟ್ ಇವತ್ತು ಇನ್ನೂ ನಾನು ಬಂದು ಫಾರ್ಮಲ್ ಆಗಿ ಬಂದು ಅಧ್ಯಕ್ಷರುಗಳಿಗೆ ಇನ್ನೂ ಕೇಳಿಕೊಂಡಿಲ್ಲ. ಸೊ ಅದಕ್ಕೋಸ್ಕರ ನಾನು ಆಕಾಂಕ್ಷಿ ಅಂತ ಇನ್ನೂ ಹೇಳ್ಕೊಳ್ತಾ ಇಲ್ಲ ನಾನು. ಅದಕ್ಕೋಸ್ಕರ ಯಾವಾಗ ಆಕಾಂಕ್ಷಿ ಆಗ್ತೀರಾ, ಪ್ರಬಲವಾಗಿ ಬಂದು ಫಾರ್ಮಲ್ ಆಗಿ ಬಂದು ಕೇಳ್ತೀರಲ್ಲ, ಅದರ ನಂತರ ಆಕಾಂಕ್ಷಿ ಅಂತ ಆಗೋತ್ತಲ್ಲ.
ಸರ್, ಹಾಲಿ ಸಂಸತ್
ಅಲ್ಲ, ಒಂದ್ ವೇಳೆ ಟಿಕೆಟ್
ಅಲ್ಲ, ಪ್ರಬಲ ಅಂದ್ರೆ ಯಾವ ರೀತಿ ಸರ್? ಪ್ರಬಲ ಅಂದ್ರೆ ಯಾವ ರೀತಿ ಬಂದು ಕೇಳ್ತೀರಾ? ಅಂದ್ರೆ ಕಾರ್ಯಕರ್ತರನ್ನ ಅಥವಾ ಸಮಾವೇಶ ಮಾಡ್ತೀರಾ ಹೇಗೆ?
ಪ್ರಾರಂಭ ಆಗಲಿ, ಅದ ನಂತರ ಅದೊಂದು ಅದಕ್ಕೆ ಒಂದು ಸ್ಟೆಪ್ ಬೈ ಸ್ಟೆಪ್ ಇದೆ, ಏನೇನು ಮಾಡಬೇಕು ಅದ್ರ ಪ್ರಕಾರ.
ಅಲ್ಲ, ಭಾಸ್ಕರ್ ರಾವ್ ಅವ್ರಿಗೆ ಟಿಕೆಟ್ ಪರಿಗಣಿಸ್ಬೇಕು ಅಂದ್ರೆ ಯಾವ ಒಂದು ಮಾನದಂಡದ ಮೇಲೆ?
ಯಾಕೆ ಮಾನದಂಡ ಬೇಕಾದಕ್ಕೆ? ನಾನು ಮೈಸೂರು ನಗರದವನು, ಕಟ್ಟೆ ಮನೆ, ಮೈಸೂರು ಹೃದಯ ಭಾಗ ಕಟ್ಟೆ ಮನೆ ನಾವು ನಾನು ಮತ್ತು ಗ್ರಾಮಾಂತರ ಭಾಗದಲ್ಲಿ ಈ ಕಳಲೆ ಗ್ರಾಮ ನಂಜನಗೂಡಿನವನು ಅಲ್ಲಿಗೆ. ಮತ್ತು ಮೈಸೂರು ನಗರದಲ್ಲಿ ಪೊಲೀಸ್ ಕಮಿಷನರ್ ಕೆಲಸ ಮಾಡಿದ್ದೀನಿ. ಹುಣಸೂರಲ್ಲಿ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಪೊಲೀಸ್ ಆಗಿದೆ. ಕೊಡಗಿನಲ್ಲಿ ಮೂರುವರೆ ವರ್ಷ ಎಸ್ ಪಿ ಆಗಿದೆ ಅಲ್ಲಿಗೆ. ಸೊ ಮತ್ತು ಈ ಭಾಗದಲ್ಲಿ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀನಿ. ಮತ್ತು ಕೆ ಎಸ್ ಆರ್ ಸಿಲಿ ಇರುವಾಗ ನಾನು ಕೆಲಸ ಮಾಡಿದ್ದೇನೆ ಅಲ್ಲಿಗೆ. ಇಂಟರ್ನಲ್ ಸೆಕ್ಯೂರಿಟಿ ಇರೋ ಕೆಲಸ, ಎಲ್ಲ ರೋಲ್ ಕೂಡ ಇಲ್ಲಿ ನಾನು ನಿಭಾಯಿಸಿದ್ದೀನಿ. ಮೈಸೂರಿಗೆ ವೋಲ್ವೋ ಬಸ್ ತೊಗೊಂಬಂದಿದ್ದೆ ನಾನೇ. I was the first person to bring Volvo buses to Mysuru. ನಾನು ಇಲ್ಲಿ ಬಂದ ಕೂಡಲೇ ಕಮಿಷನರ್ ಆಗಿ ಬಂದ ನಂತರ ಮತ್ತು ಈ ರೋಡ್ ಸೇಫ್ಟಿ ಸಲುವಾಗಿ ಸ್ಪೀಡ್ ಕಂಟ್ರೋಲ್, ರೆಡಾರ್ ಗನ್ಸ್ ಎಲ್ಲ ಶುರು ಮಾಡಿದ್ದೆ. ಏನು ಮುಂಚೆ ಬೆಂಗಳೂರಲ್ಲಿ ಇತ್ತಲ್ಲ, ಅದ್ರಲ್ಲಿ ಶುರು ಮಾಡಿದೆ ಅಲ್ಲಿಗೆ. ಮತ್ತು ಅವಾಗ ರಿಂಗ್ ರೋಡ್ ಕಟ್ತಾ ಇರುವಾಗ ಈ ಕೆ ಫಿಫ್ಟಿ ಫೈವ್ ಇತ್ತು. ಆವಾಗ ಕೆ ಫಿಫ್ಟಿ ಫೈವ್ ಶುರು ಮಾಡಿಬಿಟ್ಟು ಒಂದು ಬಾಡಿಗೆ ಮನೇಲಿತ್ತು K fifty five. K fifty ಫೈವ್ಗೆ ಅಂದರೆ ಇದು K fifty five Mysuru East R T ಒದು K fifty ಫೈವ್ಗೆ land ತೊಗೊಂಡು ಡ್ರೈವಿಂಗ್ ಟ್ರ್ಯಾಕ್ ಎಲ್ಲ ಶುರು ಮಾಡಿಸಿದ್ದೆ ನಾನು.
ಒಂದ್ ವೇಳೆ ಭಾಸ್ ಸರ್, ಈಗ ಭಾಸ್ಕರ್ ರಾವ್ ಅವ್ರಿಗೆ ಟಿಕೆಟ್ ಮಿಸ್ ಆದ್ರೆ ಪಕ್ಷೇತರವಾಗಿ ಏನಾದ್ರು ಕಣಕ್ಕಿಳಿತಾರ ಅಂತಕ್ಕಂಥದ್ದು?
ಮತ್ತು ಕೊಡಗಿನಲ್ಲಿ, ಕೊಡಗು ಕೇಳಿ ಕೇಳಿ ಹೇಳ್ತೀನಿ. ಆ ಇಲ್ಲ ಇಲ್ಲ, ನಾನು ಪಾರ್ಟಿ ಬಿಟ್ಟು ನಾವೇನು ಮಾಡಲ್ಲ.
ಸರ್, ಈಗ ಹಾಲಿ
ಪಾರ್ಟಿ is important. ತಾ ಪಾರ್ಟಿ ನಮ್ಮ ತಾಯಿ ಇದ್ದಂಗೆ.
ಸರ್, ಅಡ್ಮಿನಿಸ್ಟ್ರೇಟರ್ ಆಗಿ ವರ್ಕ್ ಮಾಡಿದ್ ಬೇರೆ, ಬಟ್ ಪಾರ್ಟಿ ಅಂತ ಬಂದಾಗ ಈ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಮತ್ತೆ ಎಲ್ಲರನ್ನು ವಿಶ್ವಾಸ ತಗೋಬೇಕು ಅಂತ.
ಹೌದು, ಕರೆಕ್ಟ್ ಕರೆಕ್ಟ್ ನೀವು ಹೇಳೋದು.
ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ ಸರ್? ಯಾಕಂದ್ರೆ ನೀವು ಬ- ಬಂದಿದ್ದೀರಾ ಪಕ್ಷಕ್ಕೆ.
ಪ್ರಾರಂಭ ಮಾಡಿ ಪ್ರಾರಂಭ ಎಲ್ಲದಕ್ಕೂ ಒಂದು ಪ್ರಾರಂಭ ಉಂಟಲ್ವ. ಮತ್ತು ನಾನು ಮೈಸೂರಿನವನೇ ಆಗಿರೋದ್ರಿಂದ ನಾನು ಸೇವೆಯಲ್ಲಿ ಇರುವಾಗಿಂದನೇ ಸುಮಾರು ಜನ ಇಲ್ಲಿ ನಂಗೆ ಪರಿಚಯ ಇರೋರು ಇದ್ದಾರೆ ಮೈಸೂರಿನಲ್ಲಿದ್ದಾರೆ.
ಪ್ರಾರಂಭ ಈಗ ಮಾಡಿದ್ರೆ ಫಲ ಕೊಡೋದು ಇನ್ನೂ ತಡವಾಗ್ಬೋದು ಅಂತ.
ಡೋಂಟ್ ಯಾವಾಗ ಆಗುತ್ತೆ ಅದು ಪ್ರಾರಂಭ ಮಾಡಿ
ಸರ್, ಈಗ ಹಾಲಿ ಸಂ
ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗೋ ಮುನ್ಸೂಚನೆಯನ್ನು ಹೈಕಮಾಂಡ್ ನಿಮ್ಗೆ ಕೊಟ್ಟಿದೆಯಾ ನಿಮ್ಗೆ?
ಹೇಳ್ತಿದ್ದು. ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗೋದಿಲ್ಲ. ನಾನು ಕೇವಲ ಅರ್ಹರಾಗಿದ್ದೀನಿ ಅಂತ ಹೇಳ್ತೀನಿ. ಪತ್ರ ಕೊಟ್ಟ ನಂತರ ಆಕಾಂಕ್ಷಿಯಾಗಿರ್ತೀನಿ ಅಂತ ಹೇಳ್ತೀನಿ. ಉಳಿದ ತೀರ್ಮಾನವಲ್ಲ. ಯಾಕಂದರೆ ನಾವು ಚುನಾವಣೆಗೆ ದುಡ್ಡು ಜಾತಿ ಒಂದೇ ಮುಖ್ಯ ಅಲ್ಲ. ಕಾರ್ಯಕರ್ತರ ಜೊತೆ ನಾವು ಯಾವ ರೀತಿ ರಿಲೇಷನ್ಶಿಪ್ ಇಟ್ಕೊಂಡಿದ್ದೀವಿ, ಕಾರ್ಯಕರ್ತರು ನಮಗೆ ಬರ್ಮಾಡ್ಕೊಂಡ್ರೇ ಮತ್ತು ಈ ನಾಡಿನ ಜನ ಬರ್ಮಾಡ್ಕೊಂಡ್ರೇ ಆಗತ್ತೆ ಹೊರತು ಸುಮ್ಮನೆ ನಮ್ಮ ಹತ್ರ ಜಾತಿ ಇದೆ.
ಸರ್, ಆ ಕಾರ್ಯಕರ್ತರ ರಿಲೇಶನ್ಶಿಪ್ಗೆನೆ ಸ್ವಲ್ಪ ಟೈಮ್ ಗಡುವು ಕಡಿಮೆ ಆಯ್ತು ಅಂತ ಅನಿಸ್ತಾ ಇಲ್ವಾ ಸರ್? ಯಾಕಂದ್ರೆ ಜಸ್ಟ್ ಆರು ತಿಂಗಳು ಟೂ ಮಂತ್ಸ್ ಏನೋ.
ಸಿ ಕೆಲವು ಸರ್ತಿ ಏನು ಸಿ ಕೆಲವು ಸರ್ತಿ ಏನು ಮಾಡೋಕ್ಕಾಗಲ್ಲ. We have to unavoidable ಅದು. ಅದೇನು ಬೇಕಂತ ಉದ್ದೇಶಪೂರ್ವಕ ಯಾರು ಮಾಡೋದಿಲ್ಲ. Thank you sir, thank you, thank you sir, thank you.
Nandini, Bharat news T V, Mysuru.